Bengaluru BTM ವಿಧಾನಸಭಾ ಕ್ಷೇತ್ರದ ಜಕ್ಕಸಂದ್ರ ವಾರ್ಡ್ 173 ವೆಂಕಟಾಪುರದ ಮಾರಮ್ಮ ದೇವಸ್ಥಾನದ ಆವರಣದಲ್ಲಿ ಜನಪ್ರಿಯ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ಶ್ರೀರಾಮಲಿಂಗ ರೆಡ್ಡಿ ರವರ ನೇತೃತ್ವದಲ್ಲಿ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು, ನೋಟ್ ಪುಸ್ತಕ, ಬ್ಯಾಗ್ ವಿತರಣೆ ಮಾಡಿ ಮಾತನಾಡಿದ ಸಚಿವರು, ಈ ಭಾಗದಲ್ಲಿ ಬಡ ಮಕ್ಕಳಿರುವುದರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನೋಟ್ ಪುಸ್ತಕ, ಬ್ಯಾಗ್, ಕಲಿಕಾ ಸಾಮಗ್ರಿಗಳು ವಿತರಣೆ ಮಾಡುತ್ತಿದ್ದೇವೆ ಎಂದರು. ವಿದ್ಯಾರ್ಥಿಗಳ ಕುರಿತು ಮಾತನಾಡಿದ ಸಚಿವರು, ನಿಮ್ಮೊಂದಿಗೆ ನಾವಿದ್ದೇವೆ, ನೀವು ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿಯವರಿಗೆ ಮತ್ತು ಶಿಕ್ಷಕರಿಗೆ ಗೌರವ ತಂದುಕೊಡಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕೋರಮಂಗಲ ಗಣಪತಿ ಸೇವಾ ಸಮಿತಿ ರವರು ಜಕ್ಕಸಂದ್ರ ವಾರ್ಡ್ ಅಧ್ಯಕ್ಷರಾದ ಗಣೇಶ್, ಎಸ್ಸಿ ಎಸ್ಟಿ ಕಾಂಗ್ರೆಸ್ ಉಪಾಧ್ಯಕ್ಷರಾದ ವಿಜಯ್ ಕುಮಾರ್, ಸಮಾಜ ಸೇವಕರಾದ ಪ್ರಕಾಶ್, ಕಾಂಗ್ರೆಸ್ ಯುವ ಮುಖಂಡರಾದ ಶ್ಯಾಮ್.
ನಮ್ಮ ಎಲ್ಲಿ ಇವರು ವೆಂಕಟಾಪುರದವರು. ಯಾಕೆ? ವಿನಾಯಕ ದೇವಸ್ಥಾನದವರು ಪ್ರತಿ ವರ್ಷ ಕೂಡ ನಮಗೆ ನೋಟ್ ಪುಸ್ತಕವನ್ನ ಕೊಡ್ತಾರೆ. ಆಮೇಲೆ ಹೋದ ವರ್ಷ ನಾವು ಬ್ಯಾಗ್ ಕೊಟ್ಟಿದ್ವಿ, ಎಲ್ಲರಿಗೂ ಬ್ಯಾಗ್ ಕೊಟ್ಟಿದ್ವಿ. ಬ್ಯಾಗ್ 2 ವರ್ಷ 3 ವರ್ಷ ಆದರೂ ಚೆನ್ನಾಗಿರುತ್ತೆ. ಅದರಿಂದ ಈ ಸಲ ಒಂದನೇ ಕ್ಲಾಸ್ ಮಕ್ಕಳು ಮಾತ್ರ ಬ್ಯಾಗ್ ಕೊಡೋಣ, ಮುಂದಿನ ವರ್ಷಕ್ಕೆ ಎಲ್ಲರಿಗೂ ಕೊಡೋಣ. ಯಾಕಂದ್ರೆ ಬ್ಯಾಗ್ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದರಿಂದ ಒಂದನೇ ಕ್ಲಾಸ್ ಮಕ್ಕಳಿಗೆ ಬ್ಯಾಗು, ಉಳಿದಾಗೆ ಎಲ್ಲರಿಗೂ ಕೂಡ ಪುಸ್ತಕಗಳನ್ನು ಇವತ್ತು ಕೊಡೋಣ ಅಂತೇಳಿ, ಶಾಲೆಯಲ್ಲಿ ಶೌಚಾಲಯಗಳು ಮೇಂಟೈನ್ ಮಾಡೋದಕ್ಕೆ ಎಷ್ಟು ಜನ ಕೊಟ್ಟಿದ್ದೀವಮ್ಮ ಇಲ್ಲಿ? ಒಬ್ಬರ?